ಬಾಂಗ್ಲಾದಲ್ಲಿ ಹಿಂದೂಗಳು ತೆರಬೇಕಿದೆ ರಕ್ಷಣಾ ತೆರಿಗೆ, ಆದರೂ ಪ್ರಾಣಕ್ಕಿಲ್ಲ ಗ್ಯಾರಂಟಿ. ಬಾಂಗ್ಲಾದೇಶದಲ್ಲಿ ಹಿಂದೂ ಅಲ್ಪಸಂಖ್ಯಾತರ ಸ್ಥಿತಿ ದಿನದಿಂದ ದಿನಕ್ಕೆ ಶೋಚನೀಯವಾಗ್ತಾ ಇದೆ. ಜೆಸ್ಸೋರ್ ಜಿಲ್ಲೆಯ ಕೇಶವಪುರದಲ್ಲಿ ಐಸ್ ಫ್ಯಾಕ್ಟರಿ ಮಾಲೀಕ ಮತ್ತು ಪತ್ರಕರ್ತರಾಗಿದ್ದ ರಾಣಾ ಪ್ರತಾಪ್ ಬೈರಾಗಿ ಮೂವತ್ತೇಳು ಅವರನ್ನು ದುಷ್ಕರ್ಮಿಗಳು ಗುಂಡಿಕ್ಕಿ ಹತ್ಯೆಯನ್ನ ಮಾಡಿದ್ದಾರೆ. ಅಚ್ಚರಿ ಎಂಬಂತೆ ಬೈರಾಗಿ ಅವರು ತಮ್ಮ ಪ್ರಾಣ ರಕ್ಷಣೆಗಾಗಿ ಸ್ಥಳೀಯ ಮೂಲಭೂತವಾದಿಗಳಿಗೆ ಲಕ್ಷಾಂತರ ರೂಪಾಯಿ ಪ್ರೊಟೆಕ್ಷನ್ ಮನಿ ನೀಡ್ತಾ ಇದ್ರು. ಅವರನ್ನ ಬರ್ಬರವಾಗಿ ಕೊಲ್ಲಲಾಗಿದೆ. ಯಾರು ಈ ರಾಣಾ ಪ್ರತಾಪ್ ಬೈರಾಗಿ? ಮೂವತ್ತೇಳು ವರ್ಷದ ರಾಣಾ ಪ್ರತಾಪ್ ಬೈರಾಗಿ ಜೆಸ್ಸೋರ್ ಜಿಲ್ಲೆಯ ಅರುವಾ ಗ್ರಾಮದ ನಿವಾಸಿ. ಇವರು ಕೇವಲ ಐಸ್ ಫ್ಯಾಕ್ಟರಿ ಮಾಲೀಕರಷ್ಟೇ ಅಲ್ಲದೆ ವೃತ್ತಿಯಿಂದ ಪತ್ರಕರ್ತರೂ ಆಗಿದ್ರು. ತಮ್ಮ ಗ್ರಾಮದ ನೂರಕ್ಕೂ ಹೆಚ್ಚು ಹಿಂದೂ ಕುಟುಂಬಗಳ ಧ್ವನಿಯಾಗಿದ್ದವರು ಅಲ್ಪಸಂಖ್ಯಾತರು ಎದುರಿಸ್ತಾ ಇದ್ದ ಸಮಸ್ಯೆಗಳ ವಿರುದ್ಧ ನಿರಂತರವಾಗಿ ಧ್ವನಿ ಎತ್ತುತ್ತಾ ಇದ್ರು. ರಾಜಕೀಯವಾಗಿ ಇವರು ಹಸೀನಾ ನೇತೃತ್ವದ ಅವಾಮಿ ಲೀಗ್ ಪಕ್ಷದೊಂದಿಗೆ ಗುರುತಿಸಿಕೊಂಡಿದ್ರು. ರಕ್ಷಣಾ ತೆರಿಗೆ ನೀಡಿದ್ರೂ ಸಿಗದ ಜೀವದಾನ. ಬಾಂಗ್ಲಾದೇಶದ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಹಿಂದೂಗಳು ಜೀವ ಉಳಿಸಿಕೊಳ್ಳಲು ಮೂಲಭೂತವಾದಿಗಳಿಗೆ ಹಣ ನೀಡಬೇಕಾದ ಅನಿವಾರ್ಯತೆ ಎದುರಾಗಿದೆ. ಏನಿದು ಪ್ರೊಟೆಕ್ಷನ್ ಮನಿ ದಂಧೆ? ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಸರ್ಕಾರ ಪತನಗೊಂಡ ನಂತರ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿದಿದೆ. ಈ ಸಂದರ್ಭವನ್ನು ಬಳಸಿಕೊಳ್ತಾ ಇರುವ ಮೂಲಭೂತವಾದಿ ಸಂಘಟನೆಗಳು ಹಿಂದೂ ಕುಟುಂಬಗಳನ್ನು ಗುರಿಯಾಗಿಸಿಕೊಂಡಿವೆ. ಮೂಲಭೂತವಾದಿಗಳು ಹಿಂದೂಗಳ ಮನೆ ಅಥವಾ ವ್ಯಾಪಾರ ಕೇಂದ್ರಗಳಿಗೆ ಭೇಟಿ ನೀಡಿ ನಿಮ್ಮ ಆಸ್ತಿ ಮತ್ತು ಜೀವಕ್ಕೆ ನಾವು ರಕ್ಷಣೆಯನ್ನ ನೀಡ್ತೇವೆ, ಅದಕ್ಕೆ ಪ್ರತಿಯಾಗಿ ಇಂತಿಷ್ಟು ಹಣ ನೀಡಬೇಕು ಅಂತ ಬೇಡಿಕೆಯನ್ನ ಇಡ್ತಾರೆ. ಇದನ್ನು ನಿರಾಕರಿಸಿದರೆ ಹಲ್ಲೆ, ಲೂಟಿ ಅಥವಾ ಕೊಲೆ ಮಾಡಲಾಗ್ತಾ ಇದೆ. ಮೊತ್ತದ ವಿವರ. ವರದಿಗಳ ಪ್ರಕಾರ ಸಾಮಾನ್ಯ ಕುಟುಂಬಗಳಿಂದ ಸಾವಿರಾರು ಟಾಕಾಗಳನ್ನು ವಸೂಲಿ ಮಾಡಿದರೆ ಉದ್ಯಮಿಗಳು ಅಥವಾ ಪತ್ರಕರ್ತ ರಾಣಾ ಪ್ರತಾಪ್ ಬೈರಾಗಿ ಅವರಂತಹ ಪ್ರಭಾವಿ ವ್ಯಕ್ತಿಗಳಿಂದ ಲಕ್ಷಾಂತರ ಟಾಕಾಗಳನ್ನು ಪೀಕಲಾಗ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.